ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ನಿನ್ನೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಒಬ್ಬರು ಎಲಿಮಿನೇಟ್ ಆಗಿದ್ದಾರೆ. ಎಸ್, ಬಿಗ್ ಬಾಸ್ ಮನೆಯಿಂದ 13ನೇ ವಾರ ಐಶ್ವರ್ಯ ಸಿಂಧಗಿ ಅವರು ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಬಂದಿದ್ದಾರೆ. ಬಹಳ ಭಾವಪೂರ್ವಕವಾದ ವಿದಾಯವನ್ನು ಬಿಗ್ ಬಾಸ್ ಅವರು ಇವರಿಗೆ ಕೊಟ್ಟಿದ್ದಾರೆ. ಇವರಿಗೆ ಕೊಟ್ಟಂತಹ ವಿದಾಯವನ್ನು ನೋಡಿ ಸಾಕಷ್ಟು ಜನ ಕಣ್ಣೀರಿಟ್ಟಿದ್ದು ಉಂಟು. ಹಾಗೆ ಐಶ್ವರ್ಯ ಅವರು ಕೂಡ ಬಿಕ್ಕಿ ಬಿಕ್ಕಿ ಅತ್ತು ಮನೆಯಿಂದ ಆಚೆ ಬಂದಿದ್ದಾರೆ. ಇಷ್ಟು ದಿವಸ ಬಿಗ್ ಬಾಸ್ ಮನೆಯಿಂದ ಹೊರಬರ್ತಿದ್ದಂಥ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಒಂದು ರೀತಿಯಾದಂತಹ ವಿದಾಯ ಕೊಡ್ತಿದ್ರೆ, ಐಶ್ವರ್ಯ ಅವ್ರಿಗೆ ಬೇರೆ ರೀತಿಯೇ ವಿದಾಯವನ್ನು ಕೊಟ್ಟು ಬಿಗ್ ಬಾಸ್ ಅವರು ಮನೆಯಿಂದ ಆಚೆ ಕಳಿಸಿದ್ದಾರೆ. ಇಷ್ಟು ದಿವಸ ಯಾರಾದರೂ ನಾಮಿನೇಟ್ ಆಗ್ತಿದ್ದಾರೆ ಅಂತಂದರೆ ಕನ್ಸೆಷನ್ ರೂಮ್ಗೆ ಹೋಗಿ ಅಲ್ಲೊಂದು ಟಾಸ್ಕ್ ರೀತಿ ಮಾಡಿ, ಅಲ್ಲೊಂದು ಆ್ಯಕ್ಟಿವಿಟಿ ರೀತಿ ಮಾಡಿ ಅವ್ರನ್ನ ಮನೆಯಿಂದ ಆಚೆ ಕಳಿಸ್ತಿದ್ರು. ಅಥವಾ ನೇರವಾಗಿ ಸುದೀಪ್ ಅವರೇ ಅವರ ಹೆಸರನ್ನು ಘೋಷಣೆ ಮಾಡಿ "You have just 5 minutes to come out" ಅಂತ ಹೇಳ್ತಿದ್ರು. ಸೊ ಈ ರೀತಿ ಎಲಿಮಿನೇಷನ್ ಪ್ರಕ್ರಿಯೆಗಳು ನಡೀತಿತ್ತು. ಬಟ್ ಐಶ್ವರ್ಯ ಅವರ ವಿಚಾರದಲ್ಲಿ ಬಹಳ ಡಿಫ್ರೆಂಟ್ ಆಗಿ ಎಮೋಷ್ನಲ್ ಪ್ಲ್ಯಾನನ್ನು ಮಾಡಿ ಐಶ್ವರ್ಯ ಅವ್ರನ್ನ ಎಲಿಮಿನೇಟ್ ಮಾಡಿದ್ದಾರೆ. ಎಸ್ ಸ್ನೇಹಿತರೆ, ನಿನ್ನೆ ನಡೆದಂತಹ ಎಲಿಮಿನೇಷನಲ್ಲಿ ಐಶ್ವರ್ಯ ಜಿಂದೋಗಿ ಹಾಗೆ ಮೋಕ್ಷಿತಾ ಪೈ ಅವರು ಬಾಟಮ್ ಟೂ ಅಲ್ಲಿ ಇರ್ತಾರೆ. ಇವರಿಬ್ಬರಲ್ಲಿ ಯಾರು ಮನೆಯಿಂದ ಆಚೆ ಬರ್ತಾರೆ ಅನ್ನೋದನ್ನ ನಾನು ಈ ಹೆಸರಲ್ಲಿ ಹೇಳಲ್ಲ ಅಂತ ಸುದೀಪ್ ಅವರು ಹೇಳ್ತಾರೆ. ಹಾಗೆ ಕನ್ಸೆಷನ್ ರೂಮಲ್ಲಿ ಒಂದು ಲೆಟರ್ ಇರುತ್ತೆ. ಆ ಲೆಟರನ್ನು ತೊಗೊಂಡು ಬಂದು ಓದಿ. ಆ ಲೆಟರಲ್ಲಿ ಇರುತ್ತೆ ಮನೆಯಿಂದ ಯಾರು ಆಚೆ ಬರ್ತಾರೆ ಅಂತ. ಹಾಗೆ ಅವ್ರಿಗೆ ಒಂದು ಮೆಸೇಜ್ ಸಹ ಇರುತ್ತೆ. ಆ ಒಂದು ವ್ಯಕ್ತಿ ಮನೆಯಿಂದ ಆದಷ್ಟು ಬೇಗ ಆಚೆ ಬರಬೇಕಾಗುತ್ತೆ ಅಂತ ಸುದೀಪ್ ಅವರು ಹೇಳ್ತಾರೆ. ಆಗ ಭವ್ಯಗೌಡ ಅವರು ಹೋಗಿ ಲೆಟರನ್ನು ತೊಗೊಂಡು ಬರ್ತಾರೆ. ಲೆಟರನ್ನು ತೊಗೊಂಡು ಬಂದು ಅವರು ಐಶ್ವರ್ಯ ಅವರ ಹೆಸರನ್ನು ಹೇಳಿ ಓದ್ತಿರ್ತಾರೆ. ಬಟ್ ಅವ್ರಿಗೆ ಓದೋಕ್ಕಾಗಲ್ಲ. ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ಹೇಳಿ ಅವರು ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಾರೆ. ತ್ರಿವಿಕ್ರಮ್ ಅವರು ನಂತರ ಐಶ್ವರ್ಯ ಅವರ ಹೆಸರನ್ನು ಹೇಳ್ತಾರೆ. ಆಗ ಗೊತ್ತಾಗುತ್ತೆ ಐಶ್ವರ್ಯ ಅವರು ಈ ವಾರ ಎಲಿಮಿನೇಟ್ ಆಗ್ತಿದ್ದಾರೆ ಅಂತ. ಬಾಸ್ ಅವರು ಸಹ ಐಶ್ವರ್ಯಗೆ ಇದು ನಿನ್ನ ತವರ ಮನೆ ಅಂತ ಹೇಳಿದ್ದಾರೆ. ಹೋಗಿ ಬಾ ಮಗಳೇ ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಐಶ್ವರ್ಯ ಅವರು ಸಹ ತುಂಬ ಬಿಕ್ಕಿ ಬಿಕ್ಕಿ ಅತ್ತು, ಇದು ನನ್ನ ಮನೆ ಅಂತ ಫೀಲ್ ಆಗಿದೆ ಇಷ್ಟು ದಿವಸ ನಾನು. ಸೊ ನನಗೆ ತುಂಬಾ ಖುಷಿ ಇದೆ ಇಲ್ಲಿ ಬಂದು ಆಡಿದ್ದು. ಇಲ್ಲಿರೋರ್ನ ಯಾರನ್ನೂ ಸಹ ನಾನು 12 ಮುದುಕಿ ಆದ್ರೂ ಸಹ ಇವ್ರು ಯಾರನ್ನೂ ನಾನು ಮರೆಯಲ್ಲ, ಇವರೆಲ್ಲರೂ ನನ್ನ ಫ್ಯಾಮಿಲಿ ಇದ್ದಾಗೆ ಅಂತ ಹೇಳಿ ಬಿಗ್ ಬಾಸ್ ಮನೆಯಿಂದ ಹೊರಟಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಂತಹ ಐಶ್ವರ್ಯ ಅವರು ಸ್ಟೇಜ್ ಮೇಲೆ ಬಂದಾಗ ಸುದೀಪ್ ಅವರು ಕೇಳ್ತಾರೆ, ಎಲ್ಲಿ ಏನು ತಪ್ಪಾಗಿರ್ಬೋದು ನೀವು ಈ ಮನೆಯಿಂದ ಆಚೆ ಬರೋದಕ್ಕೆ ಅಂತ ಕೇಳ್ತಾರೆ. ಆಗ ಐಶ್ವರ್ಯ ಅವರು ಹೇಳ್ತಾರೆ, ಸರ್, ನಾನು ಸ್ಟಾರ್ಟಿಂಗಲ್ಲಿ ಆಡ್ತಿದ್ದಂತಹ ರೀತಿಯೇ ಬೇರೆ ಇತ್ತು, ಆಮೇಲೆ ಆಮೇಲೆ ಆಡಿದಂತಹ ರೀತಿಯೇ ಬೇರೆ ಇತ್ತು. ಸೊ ಸ್ವಲ್ಪ ಎಲ್ಲೋ ಸ್ವಲ್ಪ ಡಲ್ ಆದೆ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಈ ಸ್ಥಾನದಲ್ಲಿ ಬಂದು ನಿಂತಿದ್ದೀನಿ ಅನಿಸುತ್ತೆ. ಆ ಮಿಸ್ಟೇಕ್ ನಾನು ಮಾಡಬಾರ್ದಾಗಿತ್ತು, ಇನ್ನೂ ಸ್ವಲ್ಪ ದಿವಸ ನಾನು ಅಲ್ಲೇ ಇರಬೇಕಾಗಿತ್ತು ಅಂತ ಇವರು ಇವರ ಆಸೆಯನ್ನು ಹೇಳ್ಕೊಡ್ತಾರೆ ಸುದೀಪ್ ಹತ್ರ. ಬಟ್ ಒಂದ್ಸತಿ ಆಚೆ ಬಂದಮೇಲೆ ಮತ್ತೆ ರಿಟರ್ನ್ ನಾನು ಹೋಗಿ ಆಡ್ತೀನಿ ಅನ್ನೋ ಚಾನ್ಸ್ ಐಶ್ವರ್ಯ ಅವ್ರಿಗೆ ಸಿಗೋದಿಲ್ಲ. ಸೊ 13 ವಾರಗಳ ಕಾಲ ಬಿಗ್ ಬಾಸ್ ಮನೆಯೊಳಗೆ ಇದ್ದಂತಹ ಐಶ್ವರ್ಯ ಸಿಂಧೋಗಿ ಅವರಿಗೆ ಸಿಕ್ಕಂತಹ ಸಂಭಾವನೆ ವಾರಕ್ಕೆ 40,000 ಅಂತ ಹೇಳಲಾಗ್ತಿದೆ. ಅಂದರೆ ಅವರು ಬಿಗ್ ಬಾಸ್ ಮನೆಯಲ್ಲಿ 13 ವಾರಗಳ ಕಾಲ ಇದ್ದರು. ಸೊ ಅವರಿಗೆ ವಾರಕ್ಕೆ 40,000 ಅಂದರೆ 13 ವಾರಕ್ಕೆ 5,20,000 ಅವರ ಸಂಭಾವನೆಯನ್ನು ಅವರು ಪಡೆದಿರಬಹುದು ಅನ್ನೋ ಊಹಾಪೋಹಗಳಿವೆ.
ಇದಿಷ್ಟೇ ಅಲ್ಲದೆ ಸುದೀಪ್ ಅವರು ಅವರಿಗೆ 1 ಲಕ್ಷದ ಕ್ಯಾಶ್ ಪ್ರೈಸನ್ನು ಸಹ ಕೊಟ್ಟರು. ಹಾಗೆ 50,000ದ ಎರಡು ಕ್ಯಾಶ್ ಪ್ರೈಸನ್ನು ಸಹ ಅವರು ಕೊಟ್ಟರು. ಹಾಗೆ ಅವರು ಜುವೆಲ್ರಿ ಟಾಸ್ಕಲ್ಲಾಗಿರ್ಬೋದು, ಹನುಮಂತ ಅವರ ಜೊತೆ 50,000 ಕ್ಯಾಶ್ ಪ್ರೈಸನ್ನು ಅವರು ವಿನ್ ಆಗಿದ್ದರು. ಸೊ ಆಲ್ಮೋಸ್ಟ್ ಈ ಥರ ಪ್ರಮೋಷನಲ್ ಗೇಮ್ಸು ಎಲ್ಲ ಸೇರಿಸಿ, ಪ್ರಮೋಷನಲ್ ಗೇಮ್ಸು ಹಾಗೆ ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಸಂಭಾವನೆ ಇದೆಲ್ಲವನ್ನು ಸೇರಿಸಿ ಹೇಳೋದಾದರೆ ಅರೌಂಡ್ ಅವರೊಂದು 8 ಟು 9 ಲ್ಯಾಕ್ಸ್ವರೆಗೂ ಸಂಭಾವನೆಯನ್ನು ಬಿಗ್ ಬಾಸಿಂದ ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಎಲ್ಲ ಇನ್ಫಾರ್ಮೇಷನ್ನು ಆನ್ಲೈನಲ್ಲಿ ಸಿಗ್ತಿರುವಂತಹ ಮಾಹಿತಿಯ ಮೇಲೆ ಕಲೆಕ್ಟ್ ಆಗಿರುವಂತಹ ಇನ್ಫಾರ್ಮೇಷನ್ ಅಷ್ಟೇ. ಬಟ್ ಯಾರಿಗೂ ಕೂಡ ಇಂತಿಷ್ಟೇ ಸಂಭಾವನೆ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಜಸ್ಟ್ ಇವ್ರಿಗೆ ಇಷ್ಟಿಷ್ಟು ಬರ್ತಿತ್ತು, ಇಷ್ಟಿಷ್ಟು ಬಂದಿರಬಹುದು ಅಂತ ಊಹಾಪೋಹಗಳಷ್ಟೇ. ಆ್ಯಂಡ್ ಯಾವ ಕಂಟೆಸ್ಟೆಂಟ್ಗೂ ಸಹ ಯಾರೂ ಸಹ ಇಷ್ಟೇ ಪೇಮೆಂಟನ್ನು ಕೊಟ್ಟಿದ್ದಾರೆ ಅಂತ ಖಡಕ್ಕಾಗಿ 100% ಇಷ್ಟೇ ಕೊಟ್ಟಿದ್ದಾರೆ ಅಂತ ಯಾರೂ ಸಹ ಹೇಳಂಗಿಲ್ಲ ಆ್ಯಂಡ್ ಹೇಳೋಕ್ಕೆ ಆಗೋದೂ ಇಲ್ಲ. ಸೊ ಆನ್ಲೈನಲ್ಲಿ ಬರುವಂತಹ ಮಾಹಿತಿ ಪ್ರಕಾರ ಐಶ್ವರ್ಯ ಸಿಂಧೋಗಿ ಅವ್ರಿಗೆ ವಾರಕ್ಕೆ 40,000 ಸಿಕ್ಕಿರಬಹುದು ಅನ್ನುವ ಒಂದು ಅಂದಾಜಿದೆ ಅಷ್ಟೇ. ಸೊ ಐಶ್ವರ್ಯ ಸಿಂಧೋಗಿ ಅವರು ಮನೆಯಿಂದ ಆಚೆ ಹೋಗಿರೋದು ಯಾರಿಗೆಲ್ಲ ಬೇಸರ ಆಗಿದೆ, ಐಶ್ವರ್ಯ ಅವ್ರನ್ನ ಬಿಟ್ಟು ಮನೆಯಿಂದ ಯಾರು ಆಚೆ ಹೋಗಬೇಕಾಗಿತ್ತು, ಅಥವಾ ಐಶ್ವರ್ಯ ಅವರು ಟಾರ್ಗೆಟ್ ನಾಮಿನೇಟ್ ಆದ್ರ ಭವ್ಯಗೌಡ ಅವರಿಂದ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಇದೇ ರೀತಿಯ ಮಾಹಿತಿಗಳಿಗಾಗಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. Thank you.